ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಶ್ರಾವಣ ಶುಕ್ರವಾರದ ಪೂಜೆ, 4ನೇ ಶುಕ್ರವಾರದ ಪೂಜೆ ಮಾಡಿದ್ದೀವಿ. ಇದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ಪೂಜೆಗೆ. ದೀಪ ಅದು ಎಲ್ಲ ಹಾಕಿ ಇಟ್ಟಿದ್ದೀವಿ. ಇವಾಗ ಮಂಗಳಾರತಿ ಮಾಡಬೇಕು. ಊದಿನ ಕಡ್ಡಿ ಮತ್ತು ಕರ್ಪೂರ ಮತ್ತು ಕಾಯಿನ ಒಡೆದು ಪೂಜೆ ಮಾಡಬೇಕು ಇವಾಗ.
ಕಿಕ್ ಮಾಡಬೇಡ ಆಯ್ತಾ? ಕಿಕ್ ಮಾಡಿದ್ರೆ ಅದು ಬಿದ್ಬಿಡುತ್ತೆ. ಸಣ್ಣದಿದ್ದಾಗ ನೋಡಿದ್ದೆ.
ಇವರು ನಮ್ಮ ವೈನಿಯರು ಊರಿಂದ ಬಂದಿದ್ದಾರೆ ಇವತ್ತು ಬೆಳಗ್ಗೆನೆ. ಹೋಗಿ ಕರ್ಕೊಂಬಂದ್ವಿ ಬೆಳಗ್ಗೆ. ಅವರು ಪೂಜೆಗಂತೇಳಿ ಕರೆಸಿದ್ದೀವಿ ನಾವು. ಬೆಳಗ್ಗೆ ಬಂದರು, ಸ್ನಾನ ಅದು ಮಾಡಿ ಕುತ್ಕೊಂಡಿದ್ದಾರೆ. ಪೂಜೆ ಮಾಡ್ತಾಯಿದ್ದೀವಿ ನೋಡಿ. ನಾನು ಫಸ್ಟಿಗೆ ಅಂದರೆ ಸ್ಟಾರ್ಟಿಂಗಿಂದ ತೋರಿಸಿಲ್ಲ, ವಿಡಿಯೋ ಮಾಡಿಲ್ಲ ನಾನು. ಯಾಕಂದರೆ ಪ್ರತಿ ಶ್ರಾವಣ ಶುಕ್ರವಾರ ಮಾಡ್ತೀನಲ್ಲ, ಹಾಗಾಗಿ ಇದು ಶುಕ್ರವಾರ ಫುಲ್ಲು ರೆಡಿ ಮಾಡಿಬಿಟ್ಟು ತೋರಿಸಿ ಮಾಡಿರೋದು ಇದು ವಿಡಿಯೋ. ಇವಾಗ ಇದೆಲ್ಲ ಪೂಜೆ ಅದು ಎಲ್ಲ ಮುಗಿದ ನಂತರ ಹೋಗಿ ಅಡುಗೆ ಎಲ್ಲ ಮಾಡ್ಕೋಬೇಕು. ಯಾಕಂದರೆ 5 ಜನ ಮುತ್ತೈದೆಯರಿಗೆ ಉಣಿಸ್ತೀವಲ್ಲ, ಹಾಗಾಗಿ ಅಡುಗೆ ಎಲ್ಲ ರೆಡಿ ಮಾಡ್ಕೋಬೇಕು.
ನಾಳೆನೂ ಹಾಲಿಡೇ, ನಾಡಿದ್ದು ಹಾಲಿಡೇ.
ಫುಲ್ ಆ ಮಾಡು.
Open your mouth.
ಮೇಲೆ ಮೇಲೆ ಮೇಲೆ.
ಹಿಂಗೆ ಮೇಲ್ ಮಾಡು. ಗಂಜಿ ಕುಡಿತಿಲ್ಲ ಹಂಗ.
ಇಲ್ಲೇ ಊಟ ಕೊಡು.
ಆಗ್ತದೆ.
ಈಕಿ ನೋಡಿ ಹೆಂಗೆ.
ಬಂದೆ ಪಾರ್ಥ. ಅನ್ಯಾಯವಾಗಿ ನಮಸ್ಕಾರ.
ಅದಕ್ಕೆ ಮಾಡ್ಬಿಡ್ತೀನಿ ತಗೋ. ಬೆಳಕು ಬರ್ತದಲ್ಲ.
ವೇದಮ್ಮ, ವೇದಮ್ಮ, ಅಮ್ಮ ಇದಾಳಲ್ಲ, ಬೀಬಿ ಇದಾಳ, ಮನೆಗೆ ಹೋಗ್ತಾರೆ.
ಅಂದ್ರೆ ಹೆಂಗೆ ತೆಗೆದು ಯಾರ ಕಳ್ರಿ ಇಲ್ಲಿ ಎಷ್ಟು ಹೊಕ್ಕೊಂಡ್ರಲ್ಲ.
ಇವಾಗ 5 ಜನ ಮುತ್ತೈದೆಯರಿಗೆ ಕುಂದ್ರಿಸಿವಿ.
ಲೈಟಾಗ ಲೈಟ್ ಹಾಕ್ರಿ ಯಾರು.
ಕುಂದ್ರಿಸ್ಬಿಟ್ಟು ಸೀರೆ ಅದೆಲ್ಲ ಕೊಟ್ಟು ಕುಂಕುಮ ಅರಿಶಿಣ ಹಚ್ಚಿ ಅವರು ಸೀರೆ ಉಟ್ಕೊಂಬಂದ ನಂತರ ಸೀರೆ ಉಟ್ಕೊಂಬಂದರು.
ನಿರೀಶಾ, ಏ ನಿರೀಶಾ, ಲೈಟ್ ಹಾಕೆ. ತೆಗಿ.
ಕುಂದಿರ್ತಾ ಇದ್ದಾರೆ ಎಲ್ಲರೂ 5 ಜನ.
ಅರವಿಂದ್, ಸ್ವಲ್ಪ ಮಾಡು, ಇದು ಮಾಡು. ನಾ ಅಲ್ಲಿ ಕೆರೆಕತನ ಫೋನ್ ಬಂದದನ.
ಏ ಶ್ರೀ ಡೇಂಜರ್.
ಪಾಲಿಶ್ ಮಾಡಬೇಕು.
ಆಗಲ್ ರೆಡಿ ಮಾಡ್ಬೇಕು. ಹಾಂ, ಯಾರಾಗ್ಲಿ ಆಗಲ್ ರೆಡಿ ಮಾಡ್ಬೇಕು. ಈಗ ನಾವೇ ಬರಂಗಿಲ್ಲ. ಹಂಗೆ ಒಂದು 5 ಪ್ಲೇಟ್ ರೆಡಿ ಮಾಡ್ಬಿಡು. ಎದ್ದ ಹೋಗ್ಬಿಡೋದು.
ಇವಾಗ 5 ಜನ ಮುತ್ತೈದೆಯರಿಗೆ ಉಣಿಸ್ತಾ ಇದ್ದೀವಿ. ಅವರಿಗೆ ಮೊದಲು ಮುತ್ತೈದೆಯರಿಗೆ ಸೀರೆ ಅದು ಕೊಟ್ಬಿಟ್ಟು ಸೀರೆ ಅದು ಉಟ್ಕೊಂಬಂದು ಕುತ್ಕೊಂಡಿದ್ದಾರೆ. ಇವಾಗ ಕುಂಕುಮ ಅರಿಶಿನ ಎಲ್ಲ ಕೊಟ್ಟ ಮೇಲೆ ಇದು ಉಡಿನ ತುಂಬ್ತಾ ಇದ್ದೀನಿ 5 ಜನಕ್ಕೆ. ಉಡಿ ಅದು ಎಲ್ಲ ತುಂಬಿದ ನಂತರ ಅವರಿಗೆ 5 ಜನ ಮುತ್ತೈದೆಯರಿಗೆ ಊಟಕ್ಕೆ ಕೊಡಬೇಕು. ಅವರು ಕುಂತ ಜಾಗ ಬಿಟ್ಟು ಏಳಂಗಿಲ್ಲ, ಹಂಗಾಗಿ ಅಲ್ಲೇ ಊಟ ಅದು ಎಲ್ಲ ಮುಗಿದ ನಂತರ ಎದ್ದೇಳ್ತಾರೆ. ಮೊದಲು ನನಗೆ ಮೊದಲು ಸೀರೆ ಉಡ್ಸ್ಯಾರ. ಸೀರೆ ಉಡಿಸ್ಬಿಟ್ಟು ನಾನು ಸೀರೆ ಉಟ್ಕೊಂಬಂದ ನಂತರ ಅವರಿಗೆ ನಾನು ಉಡಿ ತುಂಬಿ ಆರತಿನ ಬೆಳಗ್ತಾ ಇದ್ದೀನಿ. ಇದು ಲಕ್ಷ್ಮೀ ಪೂಜೆ, ಶ್ರಾವಣ ಶುಕ್ರವಾರದ ಪೂಜೆ ಅಂದರೆ 5 ವರ್ಷಕ್ಕೆ ಮುಗಿಸ್ತಾರೆ, 9 ವರ್ಷಕ್ಕೆ ಮುಗಿಸ್ತಾರೆ ಒಬ್ರೊಬ್ಬರು. ನಂದು ಇವಾಗ 13 ವರ್ಷ ನಡೆದಿದೆ, ಹಾಗಾಗಿ 13 ವರ್ಷದ್ದು ಮಾಡ್ತಾಯಿದ್ದೀನಿ. ಅವರಿಗೆ ಆರತಿ ಅದು ಬೆಳಗಿದ ನಂತರ ಅವ್ರ ಕೈಯಲ್ಲಿ ಅಕ್ಷತೆ ಕಾಳನ್ನ ಕೊಟ್ಟು ನಾನು ಅವರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಅವ್ರು ನನಗೆ ಅಕ್ಷತೆ ಕಾಳನ್ನ ಹಾಕ್ತಾರೆ.
ಅಡುಗೆ ಎಲ್ಲ ರೆಡಿಯಾಗಿದೆ ಇವಾಗ. ಬದ್ನೆಕಾಯಿ ಪಲ್ಯ ಮತ್ತು ಹೋಳ್ಗೆ, ಕೋಸಂಬರಿ, ಬಜ್ಜಿ, ಅನ್ನ, ಸಾಂಬಾರು, ಹಪ್ಪಳ ಎಲ್ಲ ಮಾಡಿದ್ದೀವಿ. ಮುತ್ತೈದೆಯರಿಗೆ ಊಟಕ್ಕೆ ಕೊಡ್ಬೇಕು ನೋಡಿ ಇವಾಗ.
ಮರಿ ತಾಟ್ ಬರ್ತಕ ಈ ಕಡೆ ಬರ್ತಾರೆ.
ಏ, ಒಂದೇ ತಾಟೆ ಬಂದು ಕೊಡ್ಸಿದ್ರೆ.
ಇಲ್ಲ.
ಏನಾಗಿದೆ? ಏನು ಬೇಡ ಬೇಡ ಬೇಡ.
ಒಂದ್ ಅರ್ಧ.
ಬೇಡ ಬೇಡ, ನೀನ್ ಹಲ್ಲು ಹಾಕೋಬೇಕಾದ್ರೆ ಬಿಡು.
ಹಾಲು ಹಾಕೋತ ಅಲ್ಲಂದೆ.
ಹಾ, ಅಲ್ಲ ಅಲ್ಲ, ಬೇಡ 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 ಬೇಡ, ಹೇಳ್ತೀನಿ ಕೇಳು.
ಅಲ್ಲಂದ್ ಬರ್ತೇವೆ.
ಅವ್ರಿಗೆ ಒಳ್ಳೆ ಅನ್ಬಾರ್ದು, ನಿನ್ಗೆ ಒಳ್ಳೆ ಅನ್ನೋದಿಲ್ಲ.
ಹಿಂಗೆ ಉಣ್ಬೇಕು, ಹಿಂಗೆ.
ಸೋತ ನಗೋದ್ ಬಿಡ್ತಾವ ಬಿಡು.
ಹಿಂಗೆ ಉಣ್ಬೇಕು.
ನೀರು ತಂದಿರ್ತಾರ, ಏನೋ ಭಾಳ ಕೆಲಸ ಬಿದ್ದಿಗೆ ಸೋತ.
ಯಾರು ಬರ್ತಾವ ಅವ್ರಿಗೆ?
ಆಯ್ತು.
ಏನ್ ಸಾಮಾನು?
ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.